ಎಂತ ಮಕ್ಳಿದಾರಪ್ಪ.
ಬೇರೆ ಎಂತ ಮಕ್ಳಿಗೆ ಜನ್ಮ ಕೊಟ್ಟು.
ಯಾಕೆ ಈ ನನ್ನ ಮಗ ಒಂದು ಮಾಡೋ ನಾಲ್ಕು ಮಾಡ್ತಾನೆ ನೋಡಿ ಗೈಸ್, ಹಿಂಗ್ ಮಾಡೋದು. ನಾನು ಎದ್ರುಕೊಂತೀನಿ ಅಂತ ಗೊತ್ತಲ್ಲ, ಅದಕ್ಕೆ ಓಡೋಗೋದು ಅಲ್ಲ.
ಬರೀ ನಾನು 55,000 ಕೊಟ್ಟೆ.
ಏನು?
ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ನೀವೆಂದು ಇರಬೇಕು ಸಂತೋಷದಿಂದ.
Hi guys, welcome back to my YouTube channel Prathis vlog. So ಇವತ್ತು ನಾನು ಕಾರಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು ಇವಾಗ ಹೋಗ್ತಾ ಇದ್ದೀನಿ ಎಲ್ಲಿ ಅಂತ ಅಂದರೆ, ಇವಾಗ ನಮ್ಮ ಮಮ್ಮಿನ ಮತ್ತೆ ನನ್ನ ತಮ್ಮನ್ನ ಡ್ರಾಪ್ ಮಾಡಕ್ ಹೋಗ್ತಾ ಇದ್ದೀನಿ. 2 ಡೇಸ್ ಫುಲ್ ಎಂಜಾಯ್ ಮಾಡಿದ್ವಿ, ಇವಾಗ ಬೇಜಾರಾಗ್ತಾ ಇದೆ. ಇವಾಗ ನಮ್ಮ ಮಮ್ಮಿ ನೌಶ ಇಬ್ರು ಊರಿಗೆ ಹೋಗ್ತಾ ಇದ್ದಾರೆ, ಶಿವಮೊಗ್ಗ. ಸೊ ಹಂಗಾಗಿ ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಸೊ
ನೋಡಿ, ನಾವು ಶಾಲೆ ಸ್ಟಾರ್ಟ್ ಆಯ್ತು.
ಓಕೆ, ಇವಾಗ ಸಡನ್ ಆಗಿ ನಮ್ಮ ಮಮ್ಮಿನ ಮತ್ತೆ ನಮ್ಮ ತಮ್ಮನ ಮಾತಾಡ್ಸೋಣ. ಮಮ್ಮಿ
ಹಾಯ್.
ಹಾಯ್ ಮಾಡ್ತಾ ಇದ್ದಾರೆ. ಓಕೆ, ಈಗ 2 ಡೇಸ್ ಇದ್ದಿದ್ದು ಏನಂತ ಅನ್ಸ್ತು, ಫೀಲ್ ಏನ್ ಅನ್ಸ್ತು?
ತುಂಬಾ ಖುಷಿ ಆಯ್ತು. ಈಗ ಮತ್ತೆ ಮನೆಗೆ ಹೋಗ್ಬೇಕಲ್ಲ ಅಂತ ಬೇಜಾರು. ಏನ್ ಮಾಡೋದು, ಹೋಗ್ಲೇಬೇಕು.
ಹಾ,
2 ದಿನ ಮಜಾ ಮಾಡ್ಕೊಂಡು.
2 ದಿನ ಫುಲ್ ಮಜಾ, ಎಂಜಾಯ್.
ಇವಾಗಿಂದ ಆಂಟಿಗೆ ರೆಸ್ಟ್ 2 ದಿನ.
ಇವತ್ತು ಫುಲ್ ಎಷ್ಟು ಇನ್ನೂ
ಇವತ್ತು ರೆಸ್ಟ್.
ರೆಸ್ಟ್.
ಮಲ್ಗಬೇಕು ಅನ್ಸಿತ್ತು.
ಇವತ್ತು ರೆಸ್ಟ್. ನಿನ್ನೆ ಮೊನ್ನೆ ಅಂತೂ ಫುಲ್ ಹೊರಗಡೆ ಹೋಗಿದ್ವಿ. ನಾವು ಏನ್ ಅನ್ಸ್ತು?
ಚೆನ್ನಾಗಿತ್ತು, ಆ ಥರ ಫೀಲ್ ಆಯ್ತು.
ಫಸ್ಟ್ ಟೈಮ್ ಬಂದಾಗಂತೂ ನಾವು ಫುಲ್ ಜೋಶಲ್ಲಿ ಇದ್ದ ಅಲ್ಲ?
ಹಾ,
ಓಕೆ,
ಫುಲ್ ಖುಷಿ ಆಯ್ತು ಅಷ್ಟೇ.
ಫುಲ್ ಖುಷಿ ಆಯ್ತಂತ ಅಷ್ಟೇ ಅಂತ,
ಖುಷಿ ಜೊತೆ ಖುಷಿ ಆಯ್ತು.
ಖುಷಿ ಜೊತೆ ಖುಷಿ ಆಯ್ತಂತೆ. ನೆಕ್ಸ್ಟ್ ಟೈಮ್ ದಸರಾಗೆ ಬನ್ನಿ ಮಮ್ಮಿ, ಆಯ್ತಾ?
ಹೌದು.
ಜೊತೆಗೆ ಮಾಮನ ಕರ್ಕೊಂಬ,
ಮಾಮ ಪಪ್ಪ
ಹಂಗ
ಮಾಮ ಪಪ್ಪ ಎಲ್ಲಾರ್ನು ಎಲ್ಲಾರು ದಸರಾಗೆ.
ಬರ್ಬೇಕು ಅಂತ ಇದೀವಿ.
ನನಗೆ
ಎಷ್ಟು ಟೆನ್ಷನ್ ಅಂತ ಅಂದ್ರೆ, ಅಲ್ಲಿ ಬರುತ್ತಾ ಇಲ್ಲಿ ಬರುತ್ತಾ ಟ್ರೈನ್ ಇಲ್ಲಿ ಬರುತ್ತಾ,
ನೀವು ಆ ಥರ ಮಾಡ್ತಿದ್ದೀರಾ ಫೀಲು?
ಏನಾಯ್ತು?
ಎಲ್ಲಿ ಬರುತ್ತೆ ಎಲ್ಲಿ ಬರುತ್ತೆ ನೀವು ಆ ಭಯ ಪಟ್ರೆ ನಾವು ಭಯ.
ನಾವು ಹೋದ್ರತ್ಲಾಗೆ.
ಏ ಇಲ್ಲ ಆಂಟಿ, D8 ಇಲ್ಲೇ ಬರುತ್ತೆ.
ಎಂತ ಮಕ್ಳಿದಾರಪ್ಪ.
ದೇವ್ರೇ, ಎಂತ ಮಕ್ಳಿಗೆ ಜನ್ಮ ಕೊಟ್ಟೆ.
ಎಂತ ಮಕ್ಳು ಜನ್ಮ ಕೊಟ್ಬಿಟ್ರಲ್ಲಿ ನನ್ನ ಮಗನೇ.
ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ.
ಹಿಂದಕ್ಕೆ ಮತ್ತಲ್ಲಿ.
ನಿಮ್ಮನ್ನ ನಂಬ್ಕೊಂಡಿರ್ಬಾರ್ದು, ನಾವು ಅಲರ್ಟ್ ಆಗಿರ್ಬೇಕು ಅಂತ ಹೇಳ್ತಾರೆ.
ನಮ್ಮ ಮಮ್ಮಿ ಅಲರ್ಟ್ ಆಗಿರ್ತಾರಂತೆ. ಹಂಗಾರೆ ಎಲ್ಲಿ ಇಲ್ಲತ್ತೀಯ ಅಲ್ಲತ್ತೀಯ?
ಇಲ್ಲ.
ಅಲರ್ಟ್. ನೌಶಂಗೆ ಅವನೊಬ್ನೇ ಹೋಗೋದು ಅಂತ ಅಂದ್ರೆ ಆರಾಮಾಗಿ ಹೋಗ್ತಾನೆ. ಅವ್ರ ಮಮ್ಮಿನ್ ಕರ್ಕೊಂಡು ಹೋಗೋದು ಅಂದಾಗ ಟೆನ್ಷನ್ ಜಾಸ್ತಿ ಅವನಿಗೆ.
ಟೆನ್ಷನ್.
ಮಮ್ಮಿನ್ ಕರ್ಕೊಂಡು ಹೋಗೋದೇ ಟೆನ್ಷನ್ ಟ್ರೈನಲ್ಲಿ. ನಮ್ಮ ನೌಶಂಗೆ ಇವಾಗ ಟಾಸ್ಕ್.
ಬಂತು ಟ್ರೈನ್.
ಅಯ್ಯೋ, ಏನ್ ಬೇಕು ಡಾರ್ಲಿಂಗ್ ನಿಂಗೆ?
ಎಷ್ಟು ನಂಬರು?
D8 8185.
D8 ಹತ್ಬೇಕು ಈಗ D8 ಅಷ್ಟೇ ಮಮ್ಮಿ.
ಖುಷಿ.
ಅಲ್ಲಿ ಹೋದ್ರೆ 1 2 3 ಎಲ್ಲ
ಒಳಗೆ ಆರಾಮಾಗಿ ಕುತ್ಕೊಬೋದು. ಫಸ್ಟ್ ಹತ್ತು ಬಿಡ್ಬೇಕು.
ಅಲ್ಲಿ ಹೋದ್ರೆ 1 2 3 ಎಲ್ಲ ಇದೆ. ಅಲ್ಲಿ ಹೋದ್ರೆ 1 2 3 ಎಲ್ಲ ಇದೆ, ಕೌಂಟ್ ಹೊಡೋಂಗ್ ಕುತ್ಕೊಬೋದು. ಅಲರ್ಟ್ ಆದ್ರು ನಮ್ಮ ಮಮ್ಮಿ, ಅಲರ್ಟ್ ಆದ್ರು. ಮಮ್ಮಿ ಕೇಳಿ ಖುಷಿ ಕೇಳ್ತೀನಿ ಅನ್ನೋ ಕೇಳಲ್ಲ ನೋಡಲ್ಲಿ. ಖುಷಿ ಏನೋ ಕೇಳ್ತೀನಿ ನೋಡಲ್ಲಿ.
ಬಾಯ್.
ಬಾಯ್.
ಬಾಯ್. ಅವ್ನು ಇದೇ ಟ್ರೈನ್ ಅಂತ ಕೇಳ್ತಾ ನನ್ ಖುಷಿ. ನೀ ಹಿಂದೆ
ಯಾಕೆ? ಈ ನನ್ನ ಮಗ ಒಂದು ಮಾಡುವುದು ನಾಲ್ಕು ಮಾಡ್ತಾನೆ.
ಮಾತಾಡ್ತಾರಲ್ಲಿ.
ಟ್ರೈನ್ ಹೋಯ್ತು, ಇವಾಗ ಹೊರಡ್ತು ಟ್ರೈನು. ಅವಾಗ್ಲೇ ಈಗ ಜಸ್ಟ್ ನಾವು ಮನೆ ರೀಚ್ ಆದ್ವಿ. ಸೊ ಏನಂದ್ರೆ ಇಲ್ಲೇ ಮನೆ ಮುಂದೆನೇ ಇದೀವಿ. ಈಗ ಜಸ್ಟ್ ಬಂದ್ವಿ ಅವರಿಬ್ರನ್ನ ಬಿಟ್ಟು. ಅದು ಅಲ್ದೆ ಅಲ್ಲೊಂದು ಸ್ವಲ್ಪ ಇದು ಬಿಡ್ತಾ ಇದ್ರು, ಏನದು ಗಣಪತಿ ಬಿಡ್ತಾ ಇದ್ರು. ಸೊ ಅದರಿಂದ ವೆಯ್ಟ್ ಮಾಡಿ ಅದು ಸ್ವಲ್ಪ ನಿಂತು ಆಮೇಲೆ ಬಂದು. ಸೊ ಈಗ ಮತ್ತೆ ಅದೇ ಒಂದು ಗಣಪತಿ ನೋಡ್ಕೊಂಬರಕ್ಕೆ ಹೋಗೋಣ ಅಂತ ಬೈಕ್ ತೊಗೊಂಡು ಹೋಗೋಣ ಅಂತಿದ್ದೀವಿ ಇವಾಗ. ಅಲ್ಲಿ ತುಂಬ ಕಾರ್ ಅಂದರೆ ಫುಲ್ಲು ರಶ್ಶು. ಸೊ ಅಲ್ಲಿ ಹೋಗೋಕ್ಕಾಗಲ್ಲ. ಸೊ ಬೈಕ್ ಆದರೆ ಬೇಗ ಹೋಗ್ಬೋದು. ಸೊ ಹಂಗಾಗಿ ಬೈಕ್ ತೊಗೊಂಡು ಜೊತೆಗೆ ಅಲ್ಲೆಲ್ಲ ನೋಡಿಕೊಂಡು ಈಗ ಬರೋಣ. ಹಿಂಗೆ ನಿಂಗೆ ಕರ್ಕೊಂಡು ಹೋಗ್ತೀನಿ. ಓಕೆ, ಸೊ ಈಗ ಕಾರ್ನ ಇಲ್ಲೇ ಪಾರ್ಕ್ ಮಾಡಿಬಿಟ್ಟು ಬೈಕ್ ತಗೊಂಡು ಹೋಗೋಣ.
ಅಲ್ಲಿ ಯಾವ್ದೋ ಗಣಪತಿ ಬೇರೆ ಬಿಡ್ತಾ ಇದಾರೆ. ಕಾರ್ ತಗೊಂಡೋದ್ರೆ ಕತೆ ಅಷ್ಟೇ.
ಅದನ್ನೇ ಮತ್ತೆ ಅಲ್ಲಿ ಹೋಗ್ಬೋದು.
ವೆರೈಟೀಸ್ ಇದೆ ಅಲ್ಲಿ.
ಈಗ ನಾವು ಡೈನಿಂಗ್ ಟೇಬಲ್ ನೋಡೋಣ ಅಂತ ಶಾಪ್ಸ್ ಬಂದ್ವಿ, ನೋಡ್ತಾ ಇದ್ದೀವಿ.
ನೋಡಿ ಗೈಸ್, ಹಿಂಗ್ ಮಾಡೋದು. ನಾನು ಎದ್ರಕಂತೀನಿ ಅಂತ ಗೊತ್ತಲ್ಲ, ಅದಕ್ಕೆ ನಾನು ಓಡೋಗೋದು ಅಲ್ಲ.
ಅದಕ್ಕೆ ಏನು ಎಷ್ಟಿದಾನೆ ಅಂತಂದ್ರೆ ಎದುರ್ಕೊಳ್ಳೋಕ್ಕೆ ಬಿಟ್ಬಿಟ್ಟು ಓಡೋಗ್ತಾನೆ. ಇಷ್ಟಿದೆಯಲ್ಲ ನೀನು, ಅದಕ್ಕೆ ನಾನು ಬ್ಲಾಗ್ ಸ್ಟಾರ್ಟ್ ಮಾಡಿದೆ. ಇಲ್ಲಿ ಒಂದು ನೋಡಿದ್ವಿ, ಇಲ್ಲಿ ನೋಡಿದ್ವಿ, ಬಟ್ ಇಲ್ಲಿ ಯಾಕೋ ಇಷ್ಟ ಆಗಲಿಲ್ಲ. ಸೊ ಹಂಗಾಗಿ ನೋಡೋಣ ನೆಕ್ಸ್ಟ್ ಬೇರೆ.
That is also same. ಯಾವ ಚೆನ್ನಾಗಿದೆ
ನೋಡೋಣ, ಇದೊಂದ್ಸರಿ ನೋಡೋಣ.
ನೋಡಿದ ಅಲ್ಲಿ ವೈಟ್ ನೋಡಿದ್ವಲ್ಲ.
ಕಂಫರ್ಟಬಲ್ ಆಗುತ್ತಾ?
ಓ
ಹಿಂದೆ ಬೇಕು ಅಂತ ಅನ್ಸಲ್ವಾ?
ಇದೇ ಬ್ಯಾಕ್ ಸಪೋರ್ಟು ಮೇಯ್ನು. ಇಲ್ಲೇ ಕರೆಕ್ಟಾಗಿರೋದು, ಇಲ್ಲೇನು ಬೇಕು. ನಾನು ಸ್ವಲ್ಪ ಹೊತ್ತು ಊಟ ಮಾಡೋಕ್ಕೆ ಇಷ್ಟ. ಚೆನ್ನಾಗಿದೆ ಅಲ್ಲ ಅದು? ಲೆಗ್ಸ್
ಚೆನ್ನಾಗಿದೆ.
ಹ್ಞೂ ಸಖತ್ತಾಗಿದೆ ಅಲ್ಲ?
ಓಕೆ, ಫೈನಲಿ ಇಲ್ಲಿ ಒಂದು ಇಷ್ಟ ಆಯಿತು. ಬಟ್ ಆದರೂ ನೋಡೋಣ ಮುಂದೆ ಇನ್ನೂ ಬೇರೆ ಕಡೆ ನೋಡೋಣ ಅಂತ ಬಂದ್ವಿ. ಅಷ್ಟು ಸಫಿಷಿಯೆಂಟಾಗಿ ಅಷ್ಟು ಅನಿಸ್ಲಿಲ್ಲ, ಬಟ್ ಇಷ್ಟ ಆಯಿತು. ನೆಕ್ಸ್ಟ್ ಇನ್ನೊಂದು ಶಾಪ್ಗೆ ಹೋಗಿ ನೋಡೋಣ ಹೆಂಗಿದೆ ಅಂತ. ಬನ್ನಿ.
ಇಲ್ಲ ಇದೆ.
ಚೆನ್ನಾಗಿ ಮುಕ್ತದಂಗೆ ನನ್ನ ಗಂಡ ಹೊಂಡ ಚೆನ್ನಾಗಿದೆ.
ಸುಮ್ಮನೆ ಹೇಳ್ದೆ, ಇಲ್ಲೇ ಇದೆಯಲ್ಲ ಆಟ ಸಾಮಾನ್ದು, ನಾವು ನೋಡೇ ಇರ್ಲಿಲ್ಲ. ಬಾ.
ಹೋಗೋಣ ಬಾ.
ಎಲ್ಲಿದೆ?
ಫಸ್ಟ್ ಕ್ರೈಗೆ.
ಬಾ.
ಏನು ಪ್ರೈಸ್ ಇದು?
ಇದು 16 ಇದೆ.
ಡೌಟು ಅವನು ಏನೂ ತಗೊಳಲ್ಲ. ಅವ್ರು ಕೇಳ್ತಿದಾರೆ ಏನು ಬೇಕು ಏನು ಬೇಕು ಅಂತ. ಅದಕ್ಕೆ 4 to 5 years ಬೇಬಿದೊಂದು ಟಾಯ್ ಅಂತ ಕೇಳ್ದೆ. ಅದು ಪುನೀತ್ ಅಲ್ಲಿ ಅವ್ರ ಹತ್ರ ಇರಲಿಲ್ಲ. ಇವಾಗ ದೊಡ್ಡ ದೊಡ್ಡ ಗಿಫ್ಟ್ಸ್ ನೋಡಕ್ ಹೋಗಿದ್ದಾನೆ, ಟೆಡಿ ಬೇರ್.
ಈ ಥರ ಕೊಡ್ಬೋದಲ್ಲ 4 ಇಯರ್ಸಲ್ಲಿ?
ನೋಡಿದ್ರ?
7 ಇಯರ್ಸ್ ವರೆಗೂ ಬರುತ್ತೆ ಸರ್ ಇದು. 40 kg capacity.
ಚೆನ್ನಾಗಿದೆ. ತಗೊಂತೀರಾ?
ಅದಕ್ಕೆ.
ಪಾಪ ಆಂಟಿ ಹೋಗ್ಬಿಡ್ತು. ಕೇಳ್ಕೊಂಬರಕ್ಕೆ ರೇಟ್ ಎಂಥ ಮಾಡ್ತೀವಲ್ಲ. ಇಲ್ಲೆಲ್ಲ ಸುಮ್ಮನೆ ಬಂದ್ಬಿಟ್ಟು ಇಲ್ಲಿ ನಂಗೆ ಸಖತ್ ಇಷ್ಟ ಆಯ್ತು.
ಎಷ್ಟು ಹೇಳಿದ್ರೇನು?
ಇದು ರೇಟ್ ನಾವು ಕೇಳಲೇ ಇಲ್ಲಲ್ಲ.
12 ತಾನು ಹೇಳಿದ್ರಲ್ಲ, 12ಗೆ ಬರುತ್ತೆ ಅಂತ. 12.
ಇಲ್ಲೂ ಒಂದು ಶಾಪಿಗೆ ಬಂದಿದ್ವಿ. ಇಲ್ಲೂ ನನಗೇನು ಅಷ್ಟು ಇಷ್ಟ ಆಗಿಲ್ಲ. ಇವಾಗಿನೂ ಪಾನಿಪುರಿ ಮತ್ತು ಗೋಬಿ, ಫ್ರೈಡ್ ರೈಸ್ ಎಲ್ಲ ತಿನ್ಕೊಂಡು ಇವಾಗ ಬಂದು
1,50,000.
ನನಗೆ ಅದೇನೋ 1 ಲ್ಯಾಕ್ ಅಂತೆ. ಏನೋ ನಂಗೆ ಅಷ್ಟು ಇಷ್ಟನೇ ಆಗ್ತಾಯಿಲ್ಲ ಯಾವುದು. ನನ್ನಲ್ಲಿ ಐಕ್ಯದಲ್ಲಿ ಯಾವುದೋ ಒಂದು ನೋಡಿ ಬಂದ್ಬಿಟ್ಟಿದ್ದೀನಿ, ಅದು ನನಗೆ ಇಷ್ಟ ಆಗಿದೆ ಆ್ಯಕ್ಚುಲಿ.
ಇದು 1,50,000.
ಅದು ನನಗೆ ಇಷ್ಟ ಆಗಿದೆ.
ಡಿಸ್ಕೌಂಟ್ ಹೋಗಿ ನಾನು ಇದು ಬಂದು 1,50,000.
ಬಟ್ ಅದು ಬಿಟ್ಟರೆ ಯಾವುದು ಇಲ್ಲಿ ಇಷ್ಟ ಆಗಿಲ್ಲ.
ಡಿಸ್ಕೌಂಟ್ ಆಗಿ ಬರೀ ನಾನು 55,000 ಕೊಡ್ತೇನೆ.
ಏನು ಎಷ್ಟು ಕೊಡ್ತೀರಿ ಹೇಳಿ? ಕೊಡ್ತೀರಿ ಸೋಫಾ? ದೊಡ್ಡ ಓನರ್ ಥರ ಬಿಲ್ಡಪ್ ಕೊಟ್ಬಿಟ್ಟು ಇವಾಗಿನೂ ಖುಷಿಯವರು ಇದಕ್ಕೆ ನಾನು ಇಷ್ಟಕ್ಕೆ ಇಷ್ಟು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೋದ್ರು. ಸೊ not good, ನಂಗೆ ಅಷ್ಟು ಇಷ್ಟನೇ ಆಗಲಿಲ್ಲ. ಇದೇನೋ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. Let's go.
ಅದೇನೋ ತಗೊಂಡ.
ನನ್ನ ಈ ಒಂದು ಡೇನ ವ್ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಈಗ ಹಾಲಿಲ್ಲ ಅಂತ ಹಾಲು ತಗೊಂಡು ಈಗ ಹೋಗ್ತಾ ಇದ್ದೀನಿ. ಓಕೆ, ಮನೆಗೆ ಹೋದ್ಮೇಲೆ ಫುಲ್ ಬ್ಯುಸಿ. ಜಸ್ಟ್ ಇವಾಗ ಮಿಲ್ಕ್ ತಗೊಂಡು ಮನೆಗೆ ಬಂದ್ವಿ. ಮನೆ ಫುಲ್ ಸೈಲೆಂಟ್ ಆಗಿದೆ. ನಮ್ಮ ಮಮ್ಮಿ ಇಲ್ಲ, ಲವೂಶ್ ಇಲ್ಲ. ಖುಷಿ ಅವರೇ, ನನಗೆ ನೀನು, ನಿನಗೆ ನಾನು.
ಇಲ್ಲ.
ನೀನು ಇನ್ನು ಹೇಳ್ಕೊಂಡು ಹೋದ. ಓಕೆ, ಬೋರ್ ಆಗ್ತಿದೆ ಇವಾಗ. ಸೊ ಇದು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಬಾಯ್.